ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಇವತ್ತು ಒಂದು ಸಿಂಪಲ್ಲಾಗಿ ಒಂದು ಮದ್ದನ್ನು ಸಿಂಪಡಣೆ ಮಾಡ್ತಾ ಇದ್ವಿ. ಅದು ಬಂದ್ಬಿಟ್ಟು ಬೂದಿ ರೋಗ, ಮಚ್ಚು ರೋಗ ಮತ್ತು ಹುಳಗಳಿಗೆ ಹಾಗೂ ಅದ್ರ ಜೊತೆನೇ ಗ್ರೋತಿ ಒಂದು ಟಾನಿಕನ್ನು ಸಿಂಪಡಣೆ ಮಾಡ್ತಾ ಇದ್ವಿ. ಸೊ ಇದಿಷ್ಟನ್ನ ಮದ್ದನ್ನು ಇವತ್ತು ಸಿಂಪಡಣೆ ಮಾಡ್ತಾ ಇದನ್ನು ಸಂಪೂರ್ಣವಾಗಿ ವಿವರವಾಗಿ ಇನ್ನೂ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ ಯಾವ ರೀತಿ ಅಂತೇಳಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಬೇಕು. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಪ್ರಸ್ತುತ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಇದು ಬಂದ್ಬಿಟ್ಟು ಆಂಪ್ಲಿಗೋ, ಅದ್ರ ಜೊತೆ ಹೆಡ್ವಿನ್ ಅಂತೇಳಿ. ಸೊ ಈ ಹೆಡ್ವಿನ್ನು ಯಾವ ರೀತಿ ಕೆಲಸ ಮಾಡುತ್ತೆ, ಯಾವ ಥರ ಅಂತ ಹೇಳ್ತೀನಿ. ಅದ್ರ ಜೊತೆ ಆಂಪ್ಲಿಗೋ ಮತ್ತು ಟಿಕ್ ಟಾಕು ಈ ಮೂರನ್ನು ಸಿಂಪರಣೆ ಮಾಡ್ತಾ ಇದೀವಿ ಇವತ್ತು ನಾವು. ಸೊ ಮೊದಲನೇದಾಗಿ ನಿಮಗೆ ಈ ಹೆಡ್ವಿನ್ನು ಫಂಗಿಸೈಡ್ ಅಂತ ಟಾಟಾ ಪ್ರಾಡಕ್ಟು. ಸೊ ಈ ಹೆಡ್ವಿನ್ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳ್ಬಿಡ್ತೀನಿ. ಸೊ ಸಿಜೆಂಟಾ ಕಂಪ್ನಿದು ನಾವು ನೋಡಿರ್ಬೋದು, ಹಲವಾರು ನೋಡಿದ್ವಿ. ಅದ್ರ ಜೊತೆನೇ ಇದು ಅಮಿಸ್ಟರ್ ಟಾಪ್ ಏನು ಕೆಲಸ ಮಾಡುತ್ತಲ್ಲ, ಸೊ ಅದೇ ರೀತಿ ಬೂದಿ ರೋಗ ಮಚ್ಚ ರೋಗಕ್ಕೆ ಅಮಿಸ್ಟರ್ ಟಾಪ್ ಏನು ಟಾಪಾಗಿ ಕೆಲಸ ಮಾಡ್ತೈತಲ್ಲ, ಸೊ ಅಮಿಸ್ಟರ್ ಟಾಪ್ ಥರನೇ ಈ ಹೆಡ್ವಿನ್ನು ಫಂಗಿಸೈಡ್ ಅಂತ. ಫಂಗಿಸೈಡ್ ಅಂದರೆ ಈ ಬೂದಿ ರೋಗ ಆಗಿರ್ಬೋದು, ಮಚ್ಚ ರೋಗ ಆಗಿರ್ಬೋದು, ಈ ರೀತಿ ಮತ್ತು ಎಲೆ ಕೊಳೆ ರೋಗ ಆಗಿರ್ಬೋದು, ಕೊಂಬೆ ರೋಗ ಆಗಿರ್ಬೋದು, ಈ ರೀತಿ ಕೆಲಸ ಮಾಡುತ್ತೆ. ಇನ್ನೊಂದು ಇನ್ಸೆಕ್ಟಿಸೈಡ್ ಅಂತ ಬರುತ್ತೆ. ಅವು ಬಂದ್ಬಿಟ್ಟು ಹುಳಗಳಿಗೆ, ಥ್ರಿಪ್ಸ್ಗೆ, ಮೈಟ್ಸ್ಗೆ ಇನ್ಸೆಕ್ಟಿಸೈಡ್ ಅಂತೇಳಿ ಹೊಡಿತೀವಿ. ಈ ಶೆಫಾಸ್ಟಿಕ್ ಅಂತೇಳಿ ನೀವು ಕೇಳಿರ್ಬೋದು. ಶೆಫಾಸ್ಟಿಕ್ನ ಯಾಕೆ ಸಿಂಪಡಣೆ ಮಾಡ್ತಾ ಇದ್ರೆ ಸ್ವಲ್ಪ ಮಳೆ ವಾತಾವರಣ ಇರೋದ್ರಿಂದ ಈ ಗಮ್ ಅಂತೇಳಿ ನಾವು ಹಾಕ್ತೀವಿ, ಮಳೆ ಬಂದರೂ ಕೂಡ ಸ್ವಲ್ಪ ಸ್ಟ್ರಾಂಗಾಗಿ ಕೆಲಸ ಮಾಡುತ್ತೆ. ಸೊ ಅದೇ ಕಾರಣಕ್ಕೋಸ್ಕರ ನಾವೇನು ಮಾಡ್ತೀವಿ, ಫೆವಾಸ್ಟಿಕ್ನ ಅಂದರೆ ಶೆಫಾಸ್ಟಿಕ್ನ ಹಾಕ್ತಾಯಿದ್ದೀವಿ. ಸೊ ಇದು ಗಮ್ ಅಂತೀವಿ ನಾವು, ನಮ್ಮ ಆಡೋ ಭಾಷೆಯಲ್ಲಿ ಗಮ್ಮನ್ನು ಹಾಕ್ತೀವಿ. ಸೊ ಇವತ್ತಿನ ಹೇಳ್ತಾ ಬರ್ತಿದ್ದೆ ಮೊದಲೇದು ಯಾವುದಪ್ಪ ಅಂದರೆ ಹೆಡ್ವಿನ್ನು ಬಂದ್ಬಿಟ್ಟು ಆ ಮಿಸ್ಟರ್ ಟಾಪ್ ಯಾವ ರೀತಿ ಕೆಲಸ ಮಾಡುತ್ತಲ್ಲ ಅದೇ ರೀತಿ ಇವತ್ತು ಈ ಹೆಡ್ವಿನ್ ಟಾಟಾ ಪ್ರಾಡಕ್ಟ್ ಹೆಡ್ವಿನ್ನು ಕೂಡ ಹಾಕಿದ್ವಿ. ಇದು ಬಂದ್ಬಿಟ್ಟು ಮಚ್ಚ ರೋಗ ಮತ್ತು ಬೂದಿ ರೋಗ. ಸೊ ಈ ಮಚ್ಚ ರೋಗ ಮತ್ತು ಬೂದಿ ರೋಗಗಳು ಬಂದುಬಿಟ್ರೆ ಗಿಡಕ್ಕೆ ಕಾಪು ಸೆಟ್ ಆಗಲ್ಲ, ಇರ್ತಕ್ಕಂಥ ಕಾಪು ಕೂಡ ಉದುರೋಗ್ಬಿಡುತ್ತೆ. ಸೊ ಅದೇ ಉದ್ದೇಶಕ್ಕೋಸ್ಕರ ನಾವೇನು ಮಾಡ್ತಾಯಿದ್ದೀವಿ, ಮುಂಜಾಗ್ರತೆ ಕ್ರಮವಾಗಿ ನಾವು ಈ ಬೂದಿ ರೋಗ ಮಚ್ಚ ರೋಗಕ್ಕೆ ಸಿಂಪಡಣೆ ಮಾಡಿಕೊಂಡ್ರೆ ಕಾಪು ಚೆನ್ನಾಗಿ ಸೆಟ್ ಆಗುತ್ತೆ. ಬಂದ ಮೇಲೆ ಏನಾಗುತ್ತಪ್ಪ, ಆಲ್ರೆಡಿ ಬಂದಿರೋದ್ರಿಂದ ಇರ್ತಕ್ಕಂಥ ಕಾಪು ಉದುರೋಗ್ಬಿಡುತ್ತೆ. ಸೊ ಅದಕ್ಕೇ ನಾನು ಹೇಳ್ತಾ ಇರೋದು, ಮುಂಚಿತವಾಗಿಯೇ ಸ್ವಲ್ಪ ಎಲ್ಲೇನೋ ಒಂದಲ್ಲಿ ಕಾಣಿಸ್ತು ನಮಗೆ ಅದ್ರ ಮುನ್ಸೂಚನೆ ಅಂತ ಹೇಳಿದರೆ ಅದ್ರ ಮುಂಜಾಗ್ರತಾ ಕ್ರಮವಾಗಿ ನಾವು ಸಿಂಪಡಣೆ ಮಾಡ್ಕೊಂಬಿಟ್ರೆ ನಮಗಿರ್ತಕ್ಕಂಥ ಕಾಪು ಗಿಡ ಕೂಡ ಬೆಳವಣಿಗೆ ಆಗುತ್ತೆ, ಕಾಪು ಕೂಡ ಸೆಟ್ ಆಗುತ್ತೆ. ಓಕೆನಾ? ಅದೇ ಉದ್ದೇಶಕ್ಕೋಸ್ಕರ ಮುಂಜಾಗ್ರತಾ ಕ್ರಮವಾಗಿ ಯಾವುದೇ ಒಂದು ರೋಗಕ್ಕೆ ನಾವು ಮದ್ದನ್ನು ಸಿಂಪಡಣೆ ಮಾಡ್ಕೋಬೇಕು. ಅದೇ ರೀತಿಯಲ್ಲಿ ನಾವು ಇವತ್ತೇನು ಮಾಡ್ತಾಯಿದ್ವಿ, ಹೆಡ್ವಿನ್ನು ಫಂಗಿಸೈಡ್ ಅಂದರೆ ಈ ಅಮಿಸ್ಟರ್ ಟಾಪ್ ಏನು ಕೆಲಸ ಮಾಡುತ್ತಲ್ಲ ಅದನ್ನೇ ನಾವು ಇವತ್ತು ಸಿಂಪಡಣೆ ಮಾಡಿದ್ವಿ ಹೆಡ್ವಿನ್ನು. ಇನ್ನೊಂದು ಬಂದ್ಬಿಟ್ಟು ಸಿಜೆಂಟಾ ಕಂಪ್ನಿದು ಆ್ಯಂಪ್ಲಿಗೋ. ಈ ಆ್ಯಂಪ್ಲಿಗೋ ಎಲ್ಲರೂ ಪ್ರತಿ ಒಂದಲ್ಲ ಒಂದ್ಸರಿ ಪ್ರತಿ ವರ್ಷ ಹೊಡೆದೇ ಹೊಡಿತೀವಿ. ಯಾಕಂದರೆ ಈ ಆ್ಯಂಪ್ಲಿಗೋ ಬಂದ್ಬಿಟ್ಟು ಇನ್ಸೆಕ್ಟಿಸೈಡ್ ಹುಳಕ್ಕೆ ಅಂದರೆ ನೀ ಕಾಯಿ ಒಳಗಿರ್ತಕ್ಕಂಥ ಹುಳ ಆಗಿರ್ಬೋದು, ಕಾಯಿ ತಿನ್ನೋ ಹುಳ ಆಗಿರ್ಬೋದು, ಎಲೆ ತಿನ್ನೋ ಹುಳ ಆಗಿರ್ಬೋದು, ಆಲ್ರೆಡಿ ಹುಳ ಕಾಯಿ ಒಳಗೆ ಕೊಕ್ಕೊಂಬಿಟ್ಟಿದ್ದಾವೆ, ಭಾಳಷ್ಟು ಕಾಯಿನ ತೂತಾಗ್ತಾಯಿದೆ ಅಂದರೂ ಕೂಡ ಈ ಆಂಪ್ಲಿಗೋನ ಸಿಂಪಡಣೆ ಮಾಡಿದರೆ ಎಂಥ ಹುಳ ಆಗಿರ್ಬೋದು ಪಕ್ಕ ರಿಸಲ್ಟ್ ಸಿಗುತ್ತೆ, ಹುಳಗಳು ಸಾಯ್ತವೆ.
ಮತ್ತು ಏನಾದ್ರು ಕಾಯಿ ಒಳಗೆ ಹೋಗಿದ್ರು ಕೂಡ ಆ ಸ್ಮೆಲ್ಲಿಗಾಗಿರ್ಬೋದು, ಇದು ಬಂದ್ಬಿಟ್ಟು ತಿಂಡಿ ಇರುತ್ತೆ. ಸೊ ನಾವು ಹೊಡಿಬೇಕಾದ್ರೆ ಸ್ವಲ್ಪ ಮುಂಜಾಗ್ರತಾ ಕ್ರಮವಾಗಿ ತೊಗೋಬೇಕು. ಅಥವಾ ಅಂದರೆ ಎಣ್ಣೆ ಏನಾರ ಮಖಕ್ಕೆ ಆಗಿರ್ಬೋದು, ಕೈ ಕಾಲಿಗೆ ಏನಾರ ಬಿದ್ದರೆ ಭಾಳಷ್ಟು ಉರಿತದೆ, ತಿಂಡಿ ಬರುತ್ತೆ. ಸೊ ಅದೇ ಉದ್ದೇಶಕ್ಕೋಸ್ಕರ ಯಾಂಪ್ಲಿಗನ್ನು ಸಿಂಪಡಣೆ ಮಾಡ್ಬೇಕಾದ್ರೆ ಸ್ವಲ್ಪ ಏನಾದರೂ ಒಂದು ಗುಳಿ ಟ್ಯಾಬ್ಲೆಟ್ ಹಾಕ್ಕೊಂಡು ಅಥವಾ ಏನೋ ಒಂದು ಮುಂಜಾಗ್ರತೆ ನಾವು ವಹಿಸ್ಕೊಂಡು ಆ್ಯಂಪ್ಲಿಗನ್ನು ಸಿಂಪಡಣೆ ಮಾಡಬೇಕಾಗುತ್ತೆ. ಸೊ ಆ್ಯಂಪ್ಲಿಗೆ ಬಂದ್ಬಿಟ್ಟು ಯಾವ ಕಾರಣಕ್ಕೆ ಅಂತೇಳಿ, ಇದು ಇನ್ಸೆಕ್ಟಿಸೈಡು ಹುಳಗಳಿಗೆ, ಅಂದರೆ ಹಸಿರು ಹುಳ ಆಗಿರ್ಬೋದು, ಕಾಯಿ ತಿನ್ನೋ ಹುಳ ಆಗಿರ್ಬೋದು, ಎಲೆ ತಿನ್ನೋ ಹುಳ ಆಗಿರ್ಬೋದು, ಈ ಎಲ್ಲ ಹುಳಗಳಿಗೆ ಪ್ರತಿಯೊಂದು ಹುಳಕ್ಕೆ ಕೆಲಸ ಮಾಡುತ್ತದೆ ಇದು. ಯಾವುದಿದು? ಆ್ಯಂಪ್ಲಿಗ, ಓಕೆನಾ? ಇನ್ನೊಂದು ನಾವು ಟಿಕ್ ಟಾಕ್ ಹಾಕಿದ್ವಿ. ಸೊ ಟಿಕ್ ಟಾಕ್ ಯಾವಕ್ಕಂದ್ರೆ ಒಂದು ಟಾನಿಕ್ ಅಂದರೆ ಅದರಲ್ಲಿ ನೋಡಿದಿರ್ಬೋದು ನೀವು, ಫಸ್ಟ್ಗೆ ಸ್ಲೈಡಲ್ಲಿ ತೋರಿಸಿದ ಜಿಬ್ರಲಾಕು 0.001% ಇರುತ್ತೆ. ಸೊ ಜಿಬ್ರಲಾಕ್ ಆ್ಯಸಿಡ್ ಬಂದ್ಬಿಟ್ಟು ಏನು ಮಾಡುತ್ತೆ ಅಂದರೆ ಗಿಡಗಳ ಬೆಳವಣಿಗೆ ಮಾಡುತ್ತೆ, ಓಕೆನಾ? ಗಿಡಗಳನ್ನ ಪೋಷಣೆ ಏನು ಇದು ಗಿಡದ ನ್ಯೂಟ್ರಿಯೆಂಟ್ಸ್ ಕೊಡೋದ್ರ ಜೊತೆಗೆ ಗಿಡದ ಆ ಬೆಳವಣಿಗೆಗೆ ಅತ್ಯಮೂಲ್ಯವಾಗಿ ಕೆಲಸ ಮಾಡುತ್ತೆ ಜಿಬ್ರಲಿಕ್ ಆ್ಯಸಿಡ್, ಓಕೆನಾ? ಸೊ ಇವತ್ತು ನಾವು ಜಿಬ್ರಲಿಕ್ ಆ್ಯಸಿಡ್ನ ಬೆಳವಣಿಗೆಗೋಸ್ಕರ ಅಂದರೆ ಒಂದು ಟಾನಿಕ್ಕೋಸ್ಕರ ಟಾನಿಕ್ ಥರನೇ ಸಿಂಪಡಣೆ ಮಾಡಿದ್ವಿ. ಅಂದರೆ ಇದ್ರ ಯಾವುದೇ ಒಂದು ಸರಿ ನಾವು ಮದ್ದು ಹೊಡೆದ್ರೆ ಒಂದಲ್ಲ ಒಂದು ಟಾನಿಕ್ ಹಾಕ್ಲೇಬೇಕು. ಅಂದರೆ ಗ್ರೋತಿಗೆ ಒಂದು ಹಾಕಿದರೆ ನಾವು ಮಾಡಿರ್ತಕ್ಕಂಥದ್ದು ಏನು ಯಾವ ಸಮಸ್ಯೆಗೆ ಹೊಡೆದಿರ್ತೀವೋ ಆ ಸಮಸ್ಯೆಗೆ ಪರಿಹಾರ ಆದ ನಂತರ ಗಿಡಕ್ಕೆ ಬೆಳವಣಿಗೆ ಹಾಕೋ ಸ್ವಲ್ಪ ನ್ಯೂಟ್ರಿಯೆಂಟ್ಸ್ ಬೇಕಾಗ್ತವೆ. ಸೊ ಅದೇ ಉದ್ದೇಶಕ್ಕೋಸ್ಕರ ಇವತ್ತು ನಾವು ಟಿಕ್ ಟಾಕ್ ಹಾಕಿದ್ವಿ, ಮತ್ತು ಹೆಡ್ವಿನ್ ಹಾಕಿದ್ವಿ, ಆಂಪ್ಲಿಗೆ, ಈ ಮೂರನ್ನು ಇವತ್ತು ಸಿಂಪಡಣೆ ಮಾಡಿದ್ದೀನಿ, ಓಕೆನಾ? ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.